ಸಾನ್ವಿ, ಬೂ ತಿಂತೀಯಾ? ಬೂ ಹಾಕಿಸ್ಕ ಬೂ.
ಇಲ್ಲೊಂದು ಏ ಐತೆ ಬನ್ನಿ. ಓ ತಿನ್ಸಬೇಕಾ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಸಂಜೆಯ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಕಾಫಿ ಮಾಡೋದಕ್ಕೆ ಇಟ್ಟಿದ್ದೀನಿ ನಾನು ಸಂಜೆ. ಸೊ ಸ್ವಲ್ಪ ಶುಂಠಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಈ ವೆದರ್ಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ನನಗೆ ಸ್ವಲ್ಪ ತಲೆ ನೋವ್ತಾ ಇದೆ, ಹಾಗೆ ಸ್ವಲ್ಪ ಶುಂಠಿ ಕಾಫಿ ಜೊತೆಗೆ ನಾನಿಲ್ಲಿ ನೋಡ್ತಾ ಇರ್ಬೋದು ಹಾಲು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕಾದ್ರೆ ಈ ರೀತಿ ಸ್ಟೀಮ್ ತಗೊಳ್ಳೋದ್ರಿಂದ ಕೂಡ ನಮ್ಮ ತಲೆನೋವು ತಕ್ಷಣಕ್ಕೆ ಅಲ್ಲೇ ಕಡಿಮೆ ಕಡಿಮೆ ಆಗುತ್ತೆ, ಇನ್ಸ್ಟೆಂಟಾಗಿ ರಿಲೀಫನ್ನು ಕೊಡುತ್ತೆ. ಸೊ ಹಾಗಾಗಿ ನಾನು ಸ್ಟೀಮ್ ಕೂಡ ತಗೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅಥವಾ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಹಬೆನ ತಗೊತಾ ಇದ್ದೆ ಹಾಲಿಂದ. ಹಾಗೆ ನಾನು ಇನ್ನೊಂದು ಕೂಡ ಹೇಳಿದ್ದೀನಿ, ನೀಲಗಿರಿ ತೈಲವನ್ನು ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಸ್ಟೀಮನ್ನು ತಗೊಳ್ಳೋದ್ರಿಂದ ಕೂಡ ನಮ್ಮ ತಲೆನೋವು ಕಡಿಮೆ ಆಗುತ್ತೆ ಅಂತ. ಹಾಗೆ ನೋಡ್ತಾ ಇದ್ದಂಗೆ ಮಲ್ಕೊಂಡಿದ್ಲು ಸಾನ್ವಿ, ಎದ್ದು ಬಂದ್ಲು. ಸೊ ಅವಳು ಕೂಡ ಎದ್ದು ಬಂದು ಇವಾಗ ಪಿಳಿ ಪಿಳಿ ಅಂತ ನೋಡ್ತಾ ಇದ್ಲು. ಹಾಯ್ ಮಾಡಂದ್ರೂ ಕೂಡ ಅವಳು ಮಾಡ್ತಾ ಇರಲಿಲ್ಲ, ಮೂಡಿರಲಿಲ್ಲ. ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾನು ಕೊಂಡ್ಕೆರೆ ದೊಡ್ಡಿಗೆ ಊರಿಗೆ ಹೋಗಿದ್ವಿ ಸ್ವಲ್ಪ, ಮುನೇಶ್ವರನ್ ಮಾಡಿದರು ಅಲ್ಲಿ, ಅದು ಕೂಡ vlog ಮಾಡಿದ್ದೀನಿ. ಬಟ್ ಆದರೆ ಅವತ್ತು vlog ಮಾಡೋದಕ್ಕೆ ಕೂಡ ಇಂಟ್ರೆಸ್ಟ್ ಇರಲಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಅದನ್ನು ಕೂಡ ಹಾಕೋಣ ಅಂದ್ಕೊಂಡೆ, ಇನ್ನೂ ಹಾಕಿಲ್ಲ. ಹಾಕಿದಾಗ ಯಾಕೆ ಇಂಟ್ರೆಸ್ಟ್ ಇರಲಿಲ್ಲ ಅನ್ನೋದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಊರಿಂದ ಬಂದಿದ್ದ ದಿನದ vlog ಇದು, ಈವ್ನಿಂಗ್ vlog. ಸೊ ತಮ್ಲೈನ್ ನೋಡಿರ್ತೀರ, ಸಿಕ್ಕಾಪಟ್ಟೆ ನನಗಂತೂ ತುಂಬ ಟೆನ್ಷನ್ನು. ಆ ಒಂದು ಟೆನ್ಷನಿಂದನೇ ಕೂಡ ನನಗೆ ಅರ್ಧ ತಲೆನೋವು ಮತ್ತು ಸ್ವಲ್ಪ ಮೈಕೈ ನೋವು ಥರ ಸ್ವಲ್ಪ ನನಗೆ ವೀಕ್ ಆದಂಗೆ ಆಗಿಬಿಟ್ಟೆ. ಸೊ ಮಕ್ಕಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಸಖತ್ತು ನನಗೆ ಫೀಲ್ ಆಗಿಬಿಡುತ್ತೆ. ಏನಿದ್ರು ಏನಿಲ್ಲ ಅಂದರೂ ಸರಿ, ಮಕ್ಕಳು ತುಂಬ ಆರೋಗ್ಯವಾಗಿ ಚೆನ್ನಾಗಿದ್ರೇ ನನಗೆ ಮನೇಲಿ ಕಳೆ ಆಗಿದೆ, ಚೆನ್ನಾಗಿದೆ ಎಲ್ಲವೂ ಅಂತ ಅನಿಸೋದು. ಸೊ ನಾನು ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಅವ್ರಿಗಿನ್ನ ಡಬಲಷ್ಟು ನಾನೇ ವೀಕ್ ಆಗಿಬಿಟ್ಟಿರ್ತೀನಿ. ಹಾಗೆ ನನ್ನ ಒಂದು ಟೆನ್ಷನ್ನ ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಬಿಸಿ ಬಿಸಿ ಕಾಫಿ ಹಾಗೆ ಜೊತೆಗೆ ಒಂದೆರಡು ಬಿಸ್ಕೆಟ್ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀನಿ. ಸ್ವಲ್ಪ ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಅದನ್ನು ಹಾಗೆ ಬಿಟ್ಬಿಟ್ರೆ ಇನ್ನಷ್ಟು ಜಾಸ್ತಿ ಸ್ಟ್ರೆಸ್ ಆಗಿ ಮತ್ತಷ್ಟು ನನಗೂ ಕೂಡ ವೀಕ್ ಆಗ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಆದಷ್ಟು ಈ ರೀತಿಯಾಗಿ ಜಾಸ್ತಿ ನನಗೆ ಸ್ಟ್ರೆಸ್ ಆದಾಗ, ಟೆನ್ಷನ್ ಆದಾಗ ಈ ರೀತಿ ಸ್ವಲ್ಪ ಕಾಫಿ ಕುಡಿಯೋದ್ರ ಜೊತೆಗೆ ನಾನು ಈ ಒಂದು ಬಿಸ್ಕೆಟ್ ಅಭ್ಯಾಸ ಕೂಡ ಇದೆ. ಸೊ ಅದು ಬಾಣಂತನದಲ್ಲಿ ಸ್ಟಾರ್ಟ್ ಆಗಿದ್ದು, ಇನ್ನೂ ಕೂಡ ಹೋಗಿಲ್ಲ. ಅದ್ರ ಜೊತೆಗೆ ನನಗೆ ಈ ಥರ ಕಾಫಿ ಇದ್ದರೆ ಸ್ವಲ್ಪ ಟೆನ್ಷನ್ ರಿಲೀಫ್ ಆಗುತ್ತೆ. ಯಾಕೆ ಟೆನ್ಷನ್ ಅನ್ನೋದನ್ನ ನಾನು ಹೇಳ್ತೀನಿ ನೋಡಿ. ಸೊ ನೋಡಿ ಇಲ್ಲಿ ಅಮೋಘಗೆ ಏನಾಗಿದೆ ಅಂತ. ಸೊ ಟೀತ್ ಮೇಲೆ ತುಂಬ ದಪ್ಪದಾಗಿ ಊದ್ಕೊಂಡ್ಬಿಟ್ಟಿದೆ. ಅದು ತುಂಬ ಕೀವು ತುಂಬಿಕೊಂಡಿದ್ಯೋ ಅಥವಾ ಏನಂತ ನನಗೆ ನಿಜಕ್ಕೂ ಗೊತ್ತಿಲ್ಲ. ಅದು ನೋಡಿದ ತಕ್ಷಣ ತುಂಬ ಶಾಕ್ ಆಗಿಬಿಟ್ಟೆ, ತುಂಬ ಭಯ ಆಗಿಬಿಟ್ಟು. ಊರಿಗೆ ಹೋಗಬೇಕಿತ್ತು. ಸೊ ಅವನಿಗೆ ನೋವಿದೆಯಾ ಅಂತ ಕೇಳಿದೆ. ಸೊ ನೋವಿಲ್ಲ ಅಂತ ಹೇಳ್ದ. ಹಾಗಾಗಿ ಸರಿ ಆಯಿತು, ಊರಿಗೆ ಹೋಗಿ ಬಂದ ಮೇಲೆ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಅವತ್ತು ಊರಿಗೆ ಹಾಗೆ ಕರ್ಕೊಂಡು ಹೋಗಿದ್ದೆ. ಇವಾಗ ಈವ್ನಿಂಗ್ ಇವಾಗ ಆಸ್ಪತ್ರೆಗೆ ಹೋಗಬೇಕು. ಇವಾಗ ಕಾಫಿ ಕುಡ್ಕೊಂಡು ಆಮೇಲೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರಬೇಕು. ಸೊ ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ನಾನೇನೂ ಮಾಡಿರಲಿಲ್ಲ, ಹಾಗೆ ಎಲ್ರಿಗೂ ಕೂಡ ರೊಟ್ಟಿ ಹಾಕ್ತಾ ಇದ್ದಾರೆ. ಸ್ವಲ್ಪ ಈರುಳ್ಳಿ ಎಲ್ಲ ಅದರಲ್ಲೇ ಹಾಕಿ ಮಿಕ್ಸ್ ಮಾಡಿ ಹಾಕಿ ರೊಟ್ಟಿ ಹಾಕ್ತಾ ಇದ್ದಾರೆ. ಹೆಂಗೆ ಬರುತ್ತೋ ಹಾಗೆ ಹಾಕಿದ್ದು ನಾವು ತಿನ್ನಬೇಕು, ಯಾಕಂದರೆ ಪಾಪ ಅದನ್ನಾದರೂ ಮಾಡ್ಕೊಡ್ತಿದ್ದಾರೆ, ನಂಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಸೊ ನನ್ನ ಮಗನಿಗಿಂತ ನಾನೇ ಸ್ವಲ್ಪ ಜಾಸ್ತಿ ವೀಕ್ ಆಗಿಬಿಟ್ಟಿದ್ದೆ. ಆಸ್ಪತ್ರೆಗೂ ಕೂಡ ಹೋಗಿ ಬಂದ್ವಿ. ಏನಾಯಿತು ಅಂತ ನಾನು ಮುಂದೆ ಹೇಳ್ತೀನಿ.
ಸಾನ್ವಿ ಹಾಯ್. ಸಾನ್ವಿ ಬೂ ತಿಂತೀಯಾ? ಬೂ ಹಾಕಿಸ್ಕ ಬೂ.
ಎತ್ಕೊ ಎತ್ಕೊ, ಒಳಗೆ ಒಳಗು. ಅವನಿಗೆ ಅವಳಿಗೆ ಅರ್ಧ ಹಾಕಿ.
ಬರ್ರಿ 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 ಬರ್ರಿ. ಬಾ ಬಾ ಸಾನ್ವಿ ಬಾ ಬಾ, ಹಾಕೊಡ್ತೀನಿ ಬಾ.
ಹಾಗೆ ಫ್ರೆಂಡ್ಸ್ ಊಟ ಕೂಡ ಆಯಿತು. ಆಸ್ಪತ್ರೆಗೆ ಹೋಗಿ ಬಂದ್ವಿ. ಆಸ್ಪತ್ರೆಗೆ ಹೋಗಿ ಬಂದುಬಿಟ್ಟು ಊಟ ಕೂಡ ಮಾಡಿದ್ವಿ. ನಮ್ಮ ಮನೆಯವರೇ ಪಾಪ ರೊಟ್ಟಿ ಹಾಕ್ಕೊಟ್ಟು ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ಸ್ವಲ್ಪ ಆಯಿಲ್ ಮಸಾಜ್ ಕೂಡ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದಾರೆ. ಸ್ವಲ್ಪ ತಲೆನೋವು ಟೆನ್ಷನ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ಆಯಿಲ್ ಮಸಾಜ್ ಮಾಡ್ತಿದ್ದಾರೆ. ಸೊ ನನಗೆ ಜಾಸ್ತಿ ಟೆನ್ಷನ್ ಆದಾಗ ಅಥವಾ ಏನಾದರೂ ತಲೆನೋವು ಈ ರೀತಿ ಇದ್ದಾಗ ಸ್ವಲ್ಪ ಆದಷ್ಟು ಎಣ್ಣೆ ಹಚ್ಚಿಸ್ಕೊಂಡು ಸ್ವಲ್ಪ ಈ ರೀತಿ ಮಸಾಜ್ ಮಾಡಿಸ್ಕೊತೀನಿ, ಸ್ವಲ್ಪ ರಿಲೀಫ್ ಅನಿಸುತ್ತೆ. ಸೊ ತುಂಬ ಆರಾಮ್ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಯಾಕೆ ಅಮ್ಮಕ್ಕಿಗೆ ಆ ರೀತಿ ಆಗಿತ್ತು ಅಂತ ಹೇಳ್ತೀನಿ ಅಂತಿದ್ದೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅವ್ರು ಬಂದುಬಿಟ್ಟು ಏನೂ ಆಗಿಲ್ಲ ಅದು, ಸೊ ನೋವು ಕೂಡ ಇಲ್ಲ ಅವನಿಗೆ, ಏನೂ ಆಗಿಲ್ಲ ಅದು. ಅವನಿಗೆ ಇವಾಗ ಐದೂವರೆ ವರ್ಷ, ಇನ್ನು ನೆಕ್ಸ್ಟ್ ಮಂತಿಗೆ ಐದೂವರೆ ಕಂಪ್ಲೀಟ್ ಆಗುತ್ತೆ. ಈಗ ಐದು ಅಂದರೆ ಐದು ಐದು ವರ್ಷ ಅವನಿಗೆ, ಐದು ತುಂಬ ಆರು ಬಿದ್ದಿದೆ, ನಡೀತಾ ಇದೆ. ಸೊ ಇವಾಗ ಹಲ್ಲು ಬೀಳೋ ಸಮಯ, ಇನ್ನೂ ಒಂದು ಐದಾರು ತಿಂಗಳು ಬೇಕು ಅವನಿಗೆ ಹಲ್ಲು ಬೀಳಬೇಕು ಅಂದರೆ ಆರು ವರ್ಷ ಆಗಬೇಕು. ಬಟ್ ಬೀಳೋ ಸಮಯ ಬಂದಿರೋದ್ರಿಂದ ಅದು ಸ್ವಲ್ಪ ಆ ಒಸಡೆಲ್ಲ ಊದ್ಕೊಂಡಿದೆ, ಅದರಿಂದ ಆ ರೀತಿ ಆಗಿದೆ, ಏನೂ ಆಗಿಲ್ಲ, ಇನ್ಫೆಕ್ಷನ್ ಏನೂ ಆಗಿಲ್ಲ, ಯಾವುದೇ ರೀತಿ ಭಯ ಪಡೋದೇನೂ ಅವಶ್ಯಕತೆ ಇಲ್ಲ. ಹಲ್ಲು ಬೀಳೋ ಸಮಯ, ಅದಕ್ಕೋಸ್ಕರ ಅದು ಆ ರೀತಿ ಆಗಿದೆ ಅಂತ ಹೇಳಿದ್ರು, ಒಸಡು ಆ ರೀತಿ ಇದೆ ಅಂತ. ಅವನಿಗೂ ಕೂಡ ಏನು ಪೇಯ್ನ್ ಇರಲಿಲ್ಲ. ಹಾಗೆ ಒಂದು ಸಿರಪ್ ಕೂಡ ಬರ್ಕೊಟ್ರು, ಅಕಸ್ಮಾತಾಗಿ ಏನಾದರೂ ಅದು ಇನ್ಫೆಕ್ಷನ್ ಆದರೂ ಆಗ್ಬೋದು, ಯಾಕಂದರೆ ಸ್ವಲ್ಪ ಚಳಿ ಇರೋದ್ರಿಂದ ಬೇಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಒಂದು ಸಿರಪ್ ಬರ್ಕೊಟ್ರು ಅಷ್ಟೇ. ಬೇರೆ ಏನೂ ಅವಶ್ಯಕತೆ ಇಲ್ಲ, ಅದು ಬೀಳೋ ಹಲ್ಲು ಬಿದ್ದುಬಿಡುತ್ತೆ. ಇನ್ನೊಂದು ಸ್ವಲ್ಪ ಒಂದು ಐದಾರು ತಿಂಗಳು ಅಂದರೆ ಇನ್ನೂ ಅವನಿಗೆ ಆರು ವರ್ಷ ಆಗಿಲ್ಲ, ಬಟ್ ಅದಕ್ಕೂ ಮುಂಚೆನೂ ಕೂಡ ಬೀಳ್ಬೋದು ಹಲ್ಲು ಅಂತ ಹೇಳಿದ್ದಾರೆ. ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಸೊ ಅದು ಅದಕ್ಕೋಸ್ಕರ ಅದು ಆ ರೀತಿ ಆಗಿದೆ ಅಂತ ಹೇಳಿದ್ರು. ಸೊ ಆವಾಗ ಸ್ವಲ್ಪ ನನಗೆ ಟೆನ್ಷನು ರಿಲೀಫ್ ಆಯಿತು, ಯಾಕಂದರೆ ಆ ರೀತಿ ನಾನು ಯಾವತ್ತೂ ಏನೂ ನೋಡೇ ಇಲ್ಲ ಆ ರೀತಿ ಆಗಿದ್ದು. ಹಲ್ಲು ಮೇಲೆ ಆ ರೀತಿ ಅಷ್ಟು ದಪ್ಪ ಊದ್ಕೊಂಡಿದ್ದು ಒಸಡು, ತುಂಬ ಭಯ ಆಗಿಬಿಟ್ಟಿತ್ತು, ಏನಾಗಿದೆಯೋ ಏನೋ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಆಮೇಲೆ ಡಾಕ್ಟ್ರು ಈ ರೀತಿ ಹೇಳಿದ್ಮೇಲೆ ಸ್ವಲ್ಪ ಟೆನ್ಷನ್ ರಿಲೀಫ್ ಆಯಿತು. ಸರಿ ಆಯಿತು, ಇನ್ನೇನು ಅದು ಬಿದ್ದು ಉಡುತ್ತಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ಸೊ ಆವಾಗಲೇ ನನ್ನ ಮುಖದಲ್ಲೂ ಕೂಡ ನಗು ಬಂದಿದ್ದು, ಇವಾಗ ನಾನು ನಗ್ತಾ ಇದ್ದೀನಿ. ಸೊ ಆವಾಗ ಅಷ್ಟೊಂದು ನನಗೆ ಮೈಂಡ್ ಫ್ರೀ ಕೂಡ ಇರಲಿಲ್ಲ. ಸೊ ಆಸ್ಪತ್ರೆಯಿಂದ ಬಂದಮೇಲೆ ನನಗೂ ಕೂಡ ಮೈಂಡ್ ಫ್ರೀ ಆಗಿದ್ದು. ಸೊ ಆವಾಗಲೇ ಹೇಳ್ದಂಗೆ ನನಗೆ ಮಕ್ಕಳು ಚೆನ್ನಾಗಿದ್ದರೆ ನಮಗೆ ಏನಿಲ್ಲ ಅಂದರೂ ಅಷ್ಟೇ, ಇದ್ದರೂ ಅಷ್ಟೇ, ತುಂಬ ಖುಷಿ ಇರುತ್ತೆ ಮಕ್ಕಳು ಚೆನ್ನಾಗಿದ್ದರೆ. ಅವರು ಒಂದು ಸ್ವಲ್ಪ ವೀಕ್ ಆಗಿಬಿಟ್ರು ಮನೇಲಿ ನನಗೆ ಇರೋದಕ್ಕೆ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ನಾನೇ ಜಾಸ್ತಿ ವೀಕ್ ಆಗಿಬಿಡ್ತೀನಿ ಅದರಲ್ಲಿ ನೋಡಿದ್ರೆ. ಸೊ ಫ್ರೆಂಡ್ಸ್, I think ಈ ಒಂದು vlog ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ. ತುಂಬ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಆ ಕಮೆಂಟ್ಗಳಿಗೆ ನನಗೆ ರಿಪ್ಲೈ ಕೊಡೋಕ್ಕೂ ಆಗ್ತಿಲ್ಲ, ಆ ವೀಡಿಯೋಸ್ಗಳು ಹಾಕೋಕ್ಕೆ ಆಗ್ತಿಲ್ಲ. ಮುಂದೆ ವೀಡಿಯೋಸ್ಗಳನ್ನ ನಾನು ಖಂಡಿತ ಹಾಕ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Love you all. Bye.